ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಬಾಬಾ ಸಾಹೇಬ್ ಅಂಬೇಡ್ಕರ್
ಅಮರವಾಗಲಿ, ಅಮರವಾಗಲಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಶೋಷಿತರ ಧ್ವನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮಾನತೆಗಾಗಿ ಹೋರಾಡಿದ ಬಾಬಾ ಸಾಹೇಬ್ ಅಂಬೇಡ್ಕರ್ ಶೋಷಿತರ ಧ್ವನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೈ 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 ಭೀಮ್.
ಅಮರವಾಗಲಿ, ಅಮರವಾಗಲಿ. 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 ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ವಿಶ್ವಜ್ಞಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್
ಅಮರವಾಗಲಿ, ಅಮರವಾಗಲಿ.
ಇಲ್ಲೇ ಇಲ್ಲೇ ಲಾಯರ್ ಇಲ್ಲೇ ಇರೋದು.
ಇದಕ್ಕಿನ್ನ ಲಾಯರ್ ಬೇಕಾ?
ಅಂಬೇಡ್ಕರ್ ಅಮರವಾಗಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಮರವಾಗಲಿ.
ಅಮರವಾಗಲಿ, ಅಮರವಾಗಲಿ. ಅಂಬೇಡ್ಕರ್
ಅಮರವಾಗಲಿ, ಅಮರವಾಗಲಿ.
ಅಂಬೇಡ್ಕರ್ ಅಂಬೇಡ್ಕರ್ ಅಂಬೇಡ್ಕರ್
ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ. ಅಮರವಾಗಲಿ, ಅಮರವಾಗಲಿ. ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.
ಜೈ ಭೀಮ್. ನಮೋ ಬುದ್ಧಾಯ. ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಪರಿನಿರ್ವಾಣದ ಅಂಗವಾಗಿ ನಾವು ಈ ದಿನ ಹೊಸಕೋಟೆ ತಾಲೂಕು ಆಫೀಸ್ ಹತ್ತಿರ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡಿದ್ವಿ. ಈ ಕಾರ್ಯಕ್ರಮದ ಆಯೋಜನೆಯನ್ನು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದಂಥ ಮಣಿಯವರ ನೇತೃತ್ವದಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಸಂಘಟನೆ ಪರವಾಗಿ ಹೃತ್ಪೂರ್ವಕ ಒಂದು ಸ್ವಾಗತವನ್ನು ಕೋರ್ತಾ, ಏನು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪರಿನಿರ್ವಾಣ ಒಂದು 69 ವರ್ಷಗಳು ಕಳೆದರು, ಅವರನ್ನು ಸ್ಮರಿಸುವಂಥ ಕೆಲಸ ನಾವು ಮಾಡಬೇಕು. ನಾವು ಅಂಬೇಡ್ಕರ್ ಅವರ ವಿಚಾರಗಳನ್ನು ಸಾರ್ವಜನಿಕರಿಗೆ ಅವರಿಗೆ ಅರಿವು ಮೂಡಿಸುವಂಥ ಕಾರ್ಯವನ್ನು ನಾವು ಈ ಪರಿನಿರ್ವಾಣದ ದಿನವನ್ನು ಸತತ ಈ ನವೆಂಬರ್ 21ರಿಂದ ಡಿಸೆಂಬರ್ 4ರ ತನಕ ನಾವು ಪ್ರತಿದಿನ ಒಂದೊಂದು ಗ್ರಾಮದಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ವಚ್ಛತೆ ಮಾಡಿ ಮಾಲಾರ್ಪಣೆಯನ್ನು ಮಾಡುತ್ತಾ ಒಂದು ದೀಪವನ್ನು ಬೆಳಗಿ ಅವರಿಗೆ ಒಂದು ಉತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಸತತ 13 ವರ್ಷಗಳಿಂದ ಅಂಬೇಡ್ಕರ್ ಅವರ ಪುತ್ಥಳಿಗಳನ್ನು ಸ್ವಚ್ಛತೆ ಮಾಡಿ ಕಾರ್ಯಕ್ರಮವನ್ನು ಮುಂದೆ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಅದೇ ರೀತಿ ಈ ದಿನ ಈ ಹೊಸಕೋಟೆ ತಾಲೂಕು ಕಚೇರಿ ಮುಂದೆ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಸ್ವಚ್ಛತೆ ಮಾಡಿ ಅವರಿಗೊಂದು ಮಾಲಾರ್ಪಣೆ ಮಾಡಿ ಒಂದು ದೀಪವನ್ನು ಬೆಳಗುವ ಮುಖಾಂತರ ಅವರಿಗೆ ನಮ್ಮ ಕೃತಜ್ಞತೆಯನ್ನು ಅವರಿಗೆ ಅರ್ಪಿಸಿದ್ದೀವಿ. ಏನು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಆನಂದರಾಜ್ ಅಂಬೇಡ್ಕರ್ ಅವರ ಒಂದು ನಾಯಕತ್ವದಲ್ಲಿ, ಹಾಗೆ ನಮ್ಮ ದಿವಂಗತ ಜಿಗಣಿ ಶಂಕರ್ ಅವರ ಕರ್ನಾಟಕದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾಗಿ ದಿವಂಗತ ಶಂಕರಣ್ಣವರ ನೇತೃತ್ವದಲ್ಲಿ ನಾವು ಈ ಕಾರ್ಯಕ್ರಮವನ್ನು 13 ವರ್ಷಗಳಿಂದ ನಡ್ಸ್ಕೊಂಡ್ಬರ್ತಾ ಇದ್ವಿ. ಈಗ ಜಿಗಣಿ ಶಂಕರ್ ಅವರು ಕಾಲಹರಣ 2 ವರ್ಷಗಳು ಕಳೆದಿದೆ. ಈಗ ಅವರ ಪುತ್ರರಾದ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ನಾಯಕತ್ವದಲ್ಲಿ ಈ ದಿನ ಹೊಸಕೋಟೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದೇ ರೀತಿ ಮುಂದಿನ 9ನೇ ದಿನ ಇವತ್ತು ಈ ಕಾರ್ಯಕ್ರಮ ನಾವು ಹಮ್ಮಿಕೊಂಡು ನಾಳೆ ಬೆಳ್ತೂರಿನಲ್ಲಿದೆ. ಬೆಳ್ತೂರಲ್ಲೂ ಸಹ ಈ ಕಾರ್ಯಕ್ರಮ ನಾವು ಸತತ 14 ದಿನಗಳ ಈ ಕಾರ್ಯಕ್ರಮ ನಾವು ನಡೆಸ್ಕೊಂಡು ಬರ್ತಾಯಿದ್ದೀವಿ. ಎಲ್ರಿಗೂ ಜೈ ಭೀಮ್, ನಮೋ ಬುದ್ಧಾಯ.
ನಮ್ಮ ಭಾರತ ದೇಶದ ಸಂವಿಧಾನವನ್ನು ತಂದುಕೊಟ್ಟ ನಮ್ಮ ಡಾಕ್ಟರ್ BR Ambedkar ಅವರ ಈ ದಿನ ನಾವು ಹೊಸಕೋಟೆ ತಾಲೂಕಿನ ತಾಲೂಕು ಆಫೀಸಿನ ಮುಂಭಾಗದಲ್ಲಿರುವ ಒಂದು ಅಂಬೇಡ್ಕರ್ ಪುತ್ಥಳಿಗೆಗೆ ಮಾಲಾರ್ಪಣೆ ಹಾಗೂ ದೀಪ ಬೆಳಗುವುದರ ಮೂಲಕ ನಾವು ಈ ದಿನ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಮ್ಮ ಭಾರತ ದೇಶದ ರಾಷ್ಟ್ರೀಯ ಅಧ್ಯಕ್ಷರಾದಂತಹ ಆನಂದರಾಜ್ ಅಂಬೇಡ್ಕರ್ ಅವರು ಹಾಗೂ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರಾದಂಥ ದಿವಂಗತ ಜಿಗಣಿ ಶಂಕರಣ್ಣವರ ನೇತೃತ್ವದಲ್ಲಿ ಈ ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ನಾವು ಮಾಡುತ್ತಿದ್ದೀವಿ. ಹಾಗೂ ಈಗ ಅವರು ದೈವಾನುದಾನದ ನಂತರ ಈಗ ಅವರ ಪುತ್ರರಾದಂತಹ ಪ್ರಜ್ವಲ್ ಜಿಗಣಿ ಶಂಕರಣ್ಣನ ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮವನ್ನು ನಾವು ಯಶಸ್ವಿಯಾಗಿ ಮಾಡ್ತಾಯಿದ್ದೀವಿ. ಹಾಗೂ ಈ ನಮ್ಮ ಈ ಜಿಗಣಿ ಶಂಕರಣ್ಣನವರು ನಮ್ಮ ರಾಜ್ಯದಲ್ಲಿ ಅಲ್ಲದೆ ಈ ಮಹಾರಾಷ್ಟ್ರ ನಮ್ಮ ಪಕ್ಕದ ರಾಜ್ಯಗಳಾದಂತಹ ಮಹಾರಾಷ್ಟ್ರ, ಕೇರಳ, ಆಂಧ್ರ ಪ್ರದೇಶ, ತಮಿಳುನಾಡು ಇದರಲ್ಲೆಲ್ಲನೂ ಎಲ್ಲ ರಾಜ್ಯಗಳಲ್ಲೂ ಕೂಡ ನಮ್ಮ KRS ಪಕ್ಷದ ಒಂದು ಸಂಘಟನೆ ಒಂದು ಹೋರಾಟಗಳನ್ನು ಮಾಡಿ ಬಡವರ ಒಂದು ಏಳಿಗೆಗೆ, ಬಡವರ ಒಂದು ಹೋರಾಟಕ್ಕೆ ಒಂದು ಬೆನ್ನೆಲುಬಾಗಿ ನಿಂತು ಬಹಳಷ್ಟು ಶ್ರಮಪಟ್ಟು ಅವರು 31 ಅವರ ಜೀವನಾವಧಿ ಪೂರ್ತಿಯಾಗಿ ಈ ಸಂಘಟನೆಯ ಒಂದು ಕಾರ್ಯಕ್ಕೆ ತೊಡಗಿಸಿಕೊಂಡು ಬಂದಿದ್ದಾರೆ. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಅವರ ಪುತ್ರರಾದಂಥ ಪ್ರಜ್ವಲ್ ಜಿಗಣಿ ಶಂಕರಣ್ಣನವರು ಕೂಡ ಅವರ ಒಂದು ರಥದ ಒಂದು ತೇರನ್ನು ಮುನ್ನಡೆಸಿಕೊಂಡು ಹೋಗಬೇಕು, ಬಡವರ ಪರ ನಿಲ್ಲಬೇಕು, ಶೋಷಿತ ವಿರುದ್ಧ ದನಿ ಎತ್ತಬೇಕು. ಹೀಗಾಗಿ ಎಲ್ಲ ಇದು ಈ ಸಂಘಟನೆ ಇನ್ನೂ ಬಹಳ ಎತ್ತರ ಮಟ್ಟಕ್ಕೆ ಬೆಳೀಬೇಕಂತ ಹೇಳ್ತಾ ನಾನು ಈ ಎರಡು ಮಾತನ್ನು ಹೇಳಿ ನಾನು ಮುಗಿಸುತ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ಜೈ ಭೀಮ್, ಜೈ ಅಂಬೇಡ್ಕರ್, ಜೈ ಜಿಗಣಿ ಶಂಕರಣ್ಣ.